ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ಪವಿತ್ರ. ನಾನು ಬೆಂಗಳೂರಲ್ಲಿ ಇರೋದು. ಬೆಂಗಳೂರಲ್ಲಿ ನಾನು ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾದ್ರೆ ಫೋನಲ್ಲಿ ಮಾತಾಡ್ಕೊತ ಬರ್ತಿದ್ದೆ. ಒಂದು ಮಗು ಬಂದು ನನ್ನ ಕೈ ಹಿಡ್ಕೊಂಡ್ಬಿಡ್ತು. ಕೈ ಹಿಡ್ಕೊಂಡ್ಬಿಟ್ಟು, ಏನು ಚೆನ್ನಾಗಿದ್ದೀರಾ ಮಾಮ್, ಹೇಗಿದ್ದೀರಿ, ಊಟ ಆಯಿತಾ ಅಂತ ಕೇಳಿದರು. ಆ ಮಗು ಬಂದುಬಿಟ್ಟು ನಾನು ಪ್ಲೇ ಹೋಮಲ್ಲಿದ್ದಾಗ ಪರಿಚಯ ಆ ಮಗು ನನಗೆ. ಪ್ಲೇ ಹೋಮ್ ಅಂತಂದರೆ ಆ ಮಗುಗಿನ್ನೂ ಏನೂ ಅಷ್ಟು ಗೊತ್ತಿರಲ್ಲ, ಬಟ್ ಆ ಮಗು ನನ್ನ ಚೆನ್ನಾಗಿ ನೆನಪು ನೆನ್ಪಿಟ್ಕೊಂಡಿದ್ದೆ. ಮತ್ತು ಆ ಮಗು ಅಮ್ಮ ಬಂದು ಸಹ ನನ್ನ ಫ್ರೆಂಡು. ಬನ್ನಿ ಮಾಮ್ ಮನೆಗೆ ಅಂತ ಕರೀತಾ ಮಗು. ನಾನು ಫೋನಾಗ ಮಾತಾಡ್ತಾ ಇದ್ದೆ. ಅವಳು ಅಷ್ಟು ಚೆನ್ನಾಗಿ ಕರೆದ್ಲಲ್ಲ, ಇವತ್ತು ಬರಲಾ ಅಥವಾ ನಾಳೆ ಬರಲಮ್ಮ ನಾನು ಅಂತ ಕೇಳಿದೆ. ಇವತ್ತೇ ಬನ್ನಿ ಮಾಮ್ ಅಂತ ಕರೀತು. ನಾನು ಹೋದೆ ಅವ್ರ ಮನೆಗೆ. ಅವ್ರ ಅಮ್ಮನೂ ಸಹ ನನ್ನ ಫ್ರೆಂಡು ಬಂದು, ಅವ್ರಿಗೂ ತುಂಬ ಖುಷಿ ಆಯ್ತು ನಾನು ನೋಡಿ. ನಂಗೆ ಗೊತ್ತಿತ್ತು, ಒಂದು ಸುಮಾರು ಒಂದು ಎರಡು ತಿಂಗಳ ಹಿಂದೆ ಒಂದು ಎರಡು ತಿಂಗಳ ಹಿಂದೆ ಅವರಪ್ಪ ತೀರೋಗಿದ್ದಾರೆ ಅಂತ. ಆದರೆ ಹುಷಾರಿಲ್ಲದಲ್ಲೇ ತೀರೋಗಿದ್ದಾರೆ ಅಂತ ನಂಗೆ ಗೊತ್ತು. ಆ ಮಗು ಹೋದ ತಕ್ಷಣವೇ ಪಾಪ ತುಂಬ ಖುಷಿ ಅದಕ್ಕೆ ನಾನು ಕಂಡ್ರೆ. ಯಾಕಷ್ಟು ಖುಷಿನೋ ನಂಗೆ ಗೊತ್ತಿಲ್ಲ. ಹಾಲು ತೊಗೊಂಬಂತು, ಬಿಸ್ಕೆಟ್ ತೊಗೊಂಬಂತು, ನನಗೋಸ್ಕರ ಕಾಫಿ ಮಾಡಿಸ್ಕೊಡ್ತು. ಹಂಗೆ ಹಾಗೆ ಮಾತಾಡ್ತಾಯಿದ್ವಿ. ಆವಾಗ ನನ್ನ ಫ್ರೆಂಡು ಸ್ಟಾರ್ಟ್ ಮಾಡಿದರು, ಅಯ್ಯೋ ಅವ್ರ ಯಜಮಾನ್ರು ಅವ್ರ ಯಜಮಾನ್ರಿಗೆ ಏನಾಯಿತು ಅಂತ. ಆವಾಗ ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು. ಅವರು ರಜಾ ಇತ್ತಂತೆ. ಒಂದೇ ನಿಮಿಷ. ಈಗ ಎರಡು ತಿಂಗಳು ರಜಾ ಇತ್ತಲ್ವಾ, ಎಲ್ಲ ಮಕ್ಳಿಗೂ ರಜಾ ಇರುತ್ತಲ್ಲ, ಆ ರಜದಾಗೆ ಅವರು ಮೈಸೂರು ಕಡೆ ಟ್ರಿಪ್ ಹೋಗಿದ್ರಂತೆ. ಮೈಸೂರು ಕಡೆ ಹೋದಾಗ ಅಲ್ಲಿ ತುಂಬ ಬಿಸಿಲಂತೆ. ಹಂಗೆ ಶ್ರೀರಂಗಣ ಸಾರಿ ಅವರು ಮೈಸೂರು ಕಡೆ ಟ್ರಿಪ್ ಹೋಗಿದ್ದಾರೆ. ಹೋದಾಗ ಅವರಿಗೆ ಶುಗರ್ ಇದೆ ಅಂತೆ. ಶೂ ಹಾಕ್ಕೊಂಡೇ ಹೋಗಿದ್ದಾರೆ ಟ್ರಿಪ್ಪಿಗೆಲ್ಲನ. ಆಮೇಲೆ ಅಲ್ಲೊಂದು ದೇವಸ್ಥಾನಕ್ಕೆ ಹೋದಾಗ ಶೂ ತೆಗ್ದುಬಿಟ್ಟು ಹಾಗೆ ಬರೇ ಕಾಲಲ್ಲೇ ಹೋಗಿದ್ದಾರೆ. ಅದು ತುಂಬ ಬಿಸಿ ಆಗಿಬಿಟ್ಟಿದೆ ಅವರಿಗೆ. ಆವಾಗ ಅವ್ರು ಏನು ಮಾಡಿದ್ದಾರೆ, ಬಿಸಿ ಆಯಿತು ಅಂತಂದ್ಬಿಟ್ಟು ಮತ್ತೆ ಶೂ ಹಾಕ್ಕೊಂಡಿದ್ದಾರೆ. ಶೂ ಹಾಕ್ಕೊಂಡು ಒಂದು ದಿನ ಅಂದರೆ ಒಂದಿನ ಪೂರ್ತಿ ಬೆಳಗ್ಗೆಯಿಂದ ನೈಟ್ವರೆಗೂ ಅವರು ಶೂ ಅಲ್ಲೇ ಇದ್ದಾರೆ. ಅವರು ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದ್ರಂತೆ. ಮುಗಿಸ್ಕೊಂಡು ಬಂದಮೇಲೆ ಅವ್ರ ಮನೆಗೆ ಬಂದಮೇಲೆ ಶೂ ರಿಮೂವ್ ಮಾಡೋಕ್ಕೆ ಹೋಗಿದ್ದಾರೆ. ಶೂ ತೆಗಿಯೋಕೆ ಹೋದಾಗ ಅದು ಶೂ ತೆಗ್ದ ತಕ್ಷಣ ಅದು ಚರ್ಮ ಇದೆಯಲ್ಲ, ಶೂ ಜೊತೆಗೆ ಬಂದುಬಿಡ್ತಂತೆ. ಅಯ್ಯೋ ಅಪ್ಪ, ಆ ಶೂ ಜೊತೆಗೆ ಆ ಚರ್ಮ ಬಂದು ಅವರಿಗೆ ತುಂಬ ರಕ್ತ ಹೋಗೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಆವಾಗ ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ನನ್ನ ಫ್ರೆಂಡು ಯಜಮಾನ್ರನ್ನ ಹಾಗೂ ನನ್ನ ಸ್ಟೂಡೆಂಟ್ ಅಪ್ಪನ. ಆ ಮಗು ಇವಾಗ ಐದನೇ ಕ್ಲಾಸು. ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಸೇರಿಸಿದ್ದಾರೆ. ಅವರು ಇನ್ಫೆಕ್ಷನ್ ಆಗಿದೆ ಅಂತ ಹೀಗೆ ಎಲ್ಲ ಬ್ಲಡ್ ಚೆಕ್ಕು ಅದೆಲ್ಲ ಮಾಡಿ ಅವರಿಗೆ ಸ್ವಲ್ಪ ಅಸ್ತಮನೂ ಇತ್ತಂತೆ. ಅಲ್ಲೇ ಒಂದು ವಾರ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಮನೆಗೆ ಕರ್ಕೊಂಬಂದಿದ್ದಾರೆ ಇವರು. ಆವಾಗ ಅವರಪ್ಪ ಹಿಂದಿನ ದಿನವೇ ಹೇಳಿದ್ರಂತೆ, ನನ್ನ ಮಗು ಈ ಮಗು ಚೆನ್ನಾಗಿ ನೋಡ್ಕೊ, ಮತ್ತು ಮನೆಗೂ ಸ್ವಲ್ಪ ತೊಂದರೆ ಇತ್ತಂತೆ, ನೀನು ಅದಕ್ಕೊಂದು ಅವರು ಹೇಳಿದ್ರಂತೆ, ನಾನು ಇದೊಂದು ಚೆನ್ನಾಗಿರೋ ಮನೆ ಕಟ್ಟಿಸಿದ್ದಾರೆ ಅವರು, ಆ ಮನೆ ಮಾರಾಟಕ್ಕೆ ಇಟ್ಬಿಡು, ಈ ಮಗು ಚೆನ್ನಾಗಿ ನೋಡ್ಕೊ ಅಂತ ಹೇಳಿದ್ರಂತೆ. ಪಾಪ ಅವ್ರಿಗೆ ಗೊತ್ತಿತ್ತು ಏನೋ ನಾನು ನೆಕ್ಸ್ಟ್ ದಿನ ಇರ್ ಇರಲ್ಲ ಅಂತ, ಅದಕ್ಕೆ ಅವರಮ್ಮ ಹತ್ರ ಹೇಳಿದ್ರಂತೆ. ಕರ್ಕೊಂಬಂದಿದ್ದಾರಂತೆ ಮನೆಗೆ. ಕರ್ಕೊಂಬಂದ ದಿನವೇ ಅವರಿಗೆ ಉಸಿರಾಟದ್ದು ಪ್ರಾಬ್ಲಮ್ ಆಗಿಬಿಟ್ಟು ಅವತ್ತು ಅವರು ಆ ತಾಯಿ ಮತ್ತು ಮಗಳನ್ನ ಬಿಟ್ಟು ಹೋಗಿದ್ದಾರೆ. ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಶುಗರ್ ಇರೋರು ಸ್ವಲ್ಪ, ನನಗೂ ಸಹ ಗೊತ್ತಿರಲಿಲ್ಲಪ್ಪ ಒಂದಿನ ಪೂರ್ತಿ ಶೂ ಶೂ ಹಾಕ್ಕೊಂಡು ಶೂ ಹಾಕ್ಕೊಂಡ್ರೆ ಇಷ್ಟೊಂದು ತೊಂದರೆ ಆಗುತ್ತೆ ಅಂತ. ಅವ್ರಿಗೆ ಜಾಸ್ತಿ ಶುಗರ್ ಇರ್ಬೋದು, ಅದಕ್ಕೇನಾದರೂ ಅಷ್ಟು ತೊಂದರೆ ಆಯಿತಾ ಏನೋ ನಂಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಇವಾಗ ಎಲ್ಲರಿಗೂ ಒಂದೊಂದು ಮನೇಲಿ ಶುಗರ್ ಇರೋರು ಇದ್ದೇ ಇರ್ತಾರೆ. ನಾವು ನಾವೆಲ್ಲ ಏನು ಅಂದ್ಕೊಳ್ತೀವಿ, ಊಟದ ಬಗ್ಗೆ ಸ್ವಲ್ಪ ಕೇರ್ ತೊಗೊಳ್ತೀವಿ, ಅದು ಬಿಟ್ಟರೆ ಎಕ್ಸಸೈಸು, ಯೋಗ ಇದಷ್ಟೇ ಗೊತ್ತು ಶುಗರಿಗೆ ಸಂಬಂಧಪಟ್ಟಿದ್ದು. ಆದರೆ ಒಂದು ಒಂದಿನ ಪೂರ್ತಿ ಶೂ ಹಾಕ್ಕೊಂಡು ಅವರು ಇದ್ದರೆ ಏನು ತೊಂದರೆ ಆಗುತ್ತೆ ಅಂತ ನನ್ನ ಫ್ರೆಂಡ್ ಹೇಳ್ದಾಗಲೇ ನಂಗೆ ಗೊತ್ತಾಯಿತು. ಇದು ಸಹ ಈ ವಿಡಿಯೋ ಯಾರಾದರೂ ನೋಡಿದರೆ ಅವ್ರಿಗೂ ಏನಾದರೂ ಮುಂಚೆ ಈ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ, ಶುಗರ್ ಇರೋರು ಒಂದಿನ ಪೂರ್ತಿ, ಎಲ್ಲರಿಗೂ ಹಾಗಾಗಲ್ಲ, ಆದರೆ ಜಾಸ್ತಿ ಶುಗರ್ ಯಾರಿಗಿರುತ್ತೋ ಕಂಪಲ್ಸರಿ ಹಂಗೆ ಹಾಗೇ ಆಗುತ್ತೆ. ಯಾಕೆ ಅಂತಂದರೆ ತುಂಬ ಸೆನ್ಸಿಟಿವ್ ಇರುತ್ತೆ ಅವ್ರ ಚರ್ಮ. ಅದು ಒಂದಿನ ಪೂರ್ತಿ ಅಂತಂದರೆ ಅದಕ್ಕೆ ಗಾಳಿ ಹೋಗ್ತಾ ಇರಲ್ಲ, ಹಾಗೆ ನೀರು ಇದ್ಬಿಟ್ಬಿಟ್ಟು ಅದು ಗುಳ್ಳೆ ಥರ ಆಗಿಬಿಟ್ಟು ಅದು ಗುಳ್ಳೆ ಓಪನ್ ಆದಾಗ ಅದು ರಕ್ತ ಬಂದೇ ಬರುತ್ತೆ. ಅವ್ರಿಗೆ ಬೇಗ ಮಾಯಲ್ಲ ಬೇರೆ. ಅವ್ರು ಲೆಕ್ಕ ಹಾಕಿ ಅವ್ರ ಶೂ ಜೊತೆಗೆ ಅವ್ರ ಚರ್ಮ ಬಂದಿತ್ತೆ ಅಂತಂದರೆ ಎಷ್ಟು ನಾವು <laughs> ನಮ್ಮ ಆರೋಗ್ಯ ಕಾಪಾಡ್ಕೊಬೇಕು, ಮತ್ತು ಶುಗರ್ ಇರೋರು ಎಷ್ಟು ಏನೇನು ಆಗುತ್ತೆ ಅಂತ ತಿಳ್ಕೊಂಡಿರ್ಬೇಕು. ಯಾರಿಗಾದ್ರೂ ಗೊತ್ತಿರುತ್ತಾ ಒಂದಿನ ಪೂರ್ತಿ ಶೂ ಶೂ ಹಾಕೊಂಡ್ರೆ ಅದು ಗುಳ್ಳೆ ಥರ ಬಂದುಬಿಟ್ಟು ಅದು ಸ್ಕಿನ್ ಅದ್ರ ಜೊತೆಗೆ ಶೂ ಜೊತೆಗೆ ಬಂದು ಗಾಯ ಆಗಿಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಅದು ಗಾಯ ಮಾಯಕ್ಕೆ ತುಂಬ ದಿನ ಬೇಕಾಗುತ್ತೆ. ಅದು ಒಂದರಿಂದ ಒಂದು ಒಂದು ತ್ರೀ ಒಂದರಿಂದ ಒಂದು ಜಾಸ್ತಿ ಆಗಿಬಿಟ್ಟು ಆ ಥರ ತೊಂದರೆ ಆಗಿದೆ ಅವ್ರಿಗೆ. ಆರೋಗ್ಯ ತುಂಬ ಮುಖ್ಯ. ಅದರಲ್ಲಿ ನೀವು ಶುಗರ್ ಇರೋದನ್ನು ಒಂದು ಪಾಲಿಸಿದ್ರೆ ಏನೋ ಉಪಯೋಗ ಆಗ್ಬೋದು ಅನಿಸ್ತು. ಈ ವಿಡಿಯೋ ನಾನು ಅಷ್ಟು ವಾಯ್ಸ್ ಕೊಡಲ್ಲ, ಮತ್ತು ನನ್ನ ಮುಖನೂ ತೋರ್ಸೋಕ್ಕೆ ನಾನು ಇಷ್ಟಪಡಲ್ಲ. ಆದರೆ ಯಾರಿಗಾದ್ರೂ ಈ ವಿಡಿಯೋ ನೋಡಿದ್ರೆ ಒಬ್ರು ಇಬ್ಬರಿಗಾರು ಇಷ್ಟ ಅಂತ, ಒಬ್ರಿಗಿಬ್ರಿಗಾರು ಉಪಯೋಗ ಆಗಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಬಂದಿದ್ದೀನಿ. ನೋಡೋಣ ಮುಂದೆ ಇದೇ ಥರ ಯಾರಿಗಾದ್ರೂ ಉಪಯೋಗ ಆಗೋ ವಿಡಿಯೋ ಮಾಡಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ. ನೋಡೋಣ, ಭಗವಂತನ ಇಚ್ಛೆ ಯಾವ ರೀತಿ ಇದೆ ಅದೇ ರೀತಿ ಆಗಲಿ. ಧನ್ಯವಾದಗಳು ಎಲ್ಲರಿಗೂ. Thank you.